ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬರ್ತಿದ್ದೀನಿ ಅಂದರೆ ಲೈವ್ ಬಗ್ಗೆನೇ. ಲೈವಲ್ಲಿ ತುಂಬ ತಪ್ಪುಗಳಾಗ್ತಾಯಿದೆ. ಏನಂದರೆ ತುಂಬ ಜನರು ಏನು ಮಾಡ್ತಾ ಇದ್ದಾರೆ ಅಂದರೆ ಬರೀ ಅವ್ರ ಕೆಲಸಕ್ಕೋಸ್ಕರ ಮಾತ್ರ ಬಂದು ಲೈವಿಗೆ ಬರ್ತಾರೆ, ಆಮೇಲೆ ಅವ್ರ ಕೆಲಸ ಮುಗಿದ್ಮೇಲೆ ಬಿಟ್ಟು ಹೋಗ್ಬಿಡ್ತಾರೆ. ಸೊ ನೀವೇ ಹೇಳಿ, ಆ ಥರ ಮಾಡೋದು ಸರಿನಾ ತಪ್ಪಾ? ಇವಾಗ ಯಾರಿಗಾದ್ರೂ ಸಪೋರ್ಟ್ ಮಾಡೋಕ್ಕೆ ಹೋದರೆ ಒಂದು ಹತ್ತು ಹತ್ತು ಹದಿನೈದು ನಿಮಿಷ ಆದರೂ ಇರಬೇಕು ಲೈವಲ್ಲಿ. ಯಾಕಂದರೆ ಅದನ್ನು ಸಪೋರ್ಟ್ ಅಂತಾರೆ. ಬರೀ ಸಬ್ಸ್ಕ್ರೈಬ್ಗೋಸ್ಕರ ಬರೋದು, ತೊಗೊಂಡಾದ್ಮೇಲೆ ಬೇರೆ ಲೈವ್ಗೆ ಹೋಗೋದು, ಇದು ಯಾವ ಊರು ನ್ಯಾಯ ನ್ಯಾಯ ನೀವೇ ಹೇಳಿ. ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಂದರೆ, ಯಾರೇ ಒಬ್ಬರು ಲೈವ್ ಇರ್ತಾರಲ್ಲ, ಒಂದು ಸಾವಿರ ಆಗಿರ್ತಾರೆ, ಅವ್ರಿಗೆ ವಾಚ್ ಅವರ್ಸ್ ತುಂಬ ಮುಖ್ಯ ಇರುತ್ತೆ ಎಲ್ಲರಿಗೂ, ಹೌದಾ ಇಲ್ವಾ ನಿಮಗೆ ಗೊತ್ತಾ? ಇವಾಗ ನಮ್ದೇನು ಪ್ರಾಬ್ಲಮ್ ಅಂದರೆ, ಸಾವಿರ ಅಲ್ಲ ಸಾವಿರದ ಐನೂರು ಸಬ್ಸ್ಕ್ರೈಬ್ ಆಗಿದ್ದರು ನಮ್ಮದು ವಾಚ್ ಅವರ್ಸ್ ಬೇಗ ಆಗ್ತಾ ಇರಲ್ಲ. ಯಾಕಂತ ಹೇಳಿ? ಸೊ ಎಲ್ಲ ಯೂಟ್ಯೂಬ್ ಚಾನಲ್ ಅವರೇ ಇರೋದು ನಮ್ಮ ಹತ್ರ ಸಬ್ಸ್ಕ್ರೈಬು, ಬೇರೆ ಆಚೆಯಿಂದ ಯಾರು ಹೊಸಬ್ರಂತೂ ಇಲ್ಲ. ಇವರೇನು ತಪ್ಪು ಮಾಡ್ತಾ ಇದ್ದಾರೆ ಅಂದರೆ, ನಂದು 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 ಅಂತ ಓಡ್ತಾ ಇದ್ದಾರೆ. ಅವರು ಓಡ್ತಾ ಇದ್ದಾರೆ, ನಾವು ಓಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ನಿಮ್ಗೆ ಸಾವಿರ ಆಗಿಬಿಟ್ಟಿದೆ. ಇವಾಗ ಇವಾಗ ನಿಮ್ಮ ನಿಮ್ಮ ಟೆನ್ಷನ್ ಏನಿರುತ್ತೆ, watch hours watch hours watch hours. ಅದ್ರಗಿಂತ ಇನ್ನೂ ಮನಸ್ಸು ನಿಮ್ಮದು ಕುಗ್ತಾ ಇರುತ್ತೆ, ಸಾವಿರ ಆಗಿ ಕೂಡ ಇನ್ನೂ ಆಗಿಲ್ವೇ ಇನ್ನೂ ಆಗಿಲ್ವೇ ಅಂತ. ಸೊ ಸಾವಿರ ಎಲ್ಲ ಲೆಕ್ಕ ಇಟ್ಕೊಂಡು ತಲೆಗೆ ಇಟ್ಕೊಂಡು ತಲೆ ಓಡಿಸ್ಕೊಂಡು ಇರಬೇಡಿ, ಕೆಡಿಸ್ಕೊಂಡು ಇರಬೇಡಿ, ಸಿಂಪಲ್ ಆಗಿರಿ. ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ, ಇವಾಗ ಸಾವಿರ ಆಗಿರುತ್ತೆ, ಸಾವಿರ ಸಬ್ಸ್ಕ್ರೈಬರಲ್ಲಿ ಬರೀ ನೂರು ಜನ ಡೈಲಿ ನಿಮ್ಮದು ಒನ್ ಅವರ್ ವೀಡಿಯೋ ನೋಡಿದ್ರೆ ಅಂದ್ಕೊಳ್ಳಿ, ಒಂದು ದಿವಸಕ್ಕೆ ಇಪ್ಪತ್ತೈದು ಅವರ್ ವಾಚ್ ಅವರ್ ಬಂದೇ ಬರುತ್ತೆ. ಇದು ನಾನು ನಿಮಗೆ ಕೊಡೋ ಗ್ಯಾರಂಟಿ. ಬಟ್ ನೂರು ನೂರು ಜನ ಬಂದು ಯಾರೂ ನೋಡೋದು ಇಲ್ಲ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಬರೀ ಹತ್ತತ್ತು ನಿಮಿಷ ನೋಡಿ. ಯಾರೋ ಹೊಸೊಬ್ರು ಬಂದರೆ ಐಡಿಂದ ಹತ್ತತ್ತು ನಿಮಿಷ ನೋಡಿ, ಅದೇ ಹೆಂಗೋ ಕಂಪ್ಲೀಟ್ ಆಗುತ್ತೆ. ಬರೀ ನಾಲ್ಕೇ ಐದೇ ಜನ ನೋಡಿದ್ರೆ ಅವ್ರ ವಾಚ್ ಅವರ್ಸ್ ಇನ್ಕ್ರೀಸ್ ಆಗಲ್ಲ. ಎಷ್ಟು ಜನ ಸೇರ್ತಾರೆ, ಎಷ್ಟು ಲೈಕ್ಸ್ ಬರುತ್ತೆ, ಅದ್ರ ಮೇಲೆ ವಾಚ್ ಅವರ್ಸ್ ಡಿಪೆಂಡ್ ಆಗೋದು. ಓಕೆನಾ? ನಾನು ನಾನೇನು ಮಾಡ್ತೀನಿ ಅಂದರೆ, ಒಂದು ಇಬ್ಬರು ಮೂವರು ಯಾರು ಯಾರೇ ಸಿಕ್ಕಲಿಲ್ಲ ಇಲ್ಲಿ ಲೈವ್ಗೆ ಹೋಗಿ ಸಪೋರ್ಟ್ ಮಾಡ್ತೀನಿ. ಇರಬೇಕ್ರಿ, ಯಾಕಂದರೆ ಅವ್ರು ಸ್ವಲ್ಪ ಮುಂದೆ ಹೋಗ್ತಾ ಹೋಗೋರ್ನ ಸ್ವಲ್ಪ ಮುಂದೆ ಕಳಿಸಿ. ಬರೀ ಸಬ್ಸ್ಕ್ರೈಬ್ ಸಿಕ್ಕಿದ್ರೆ ಮಾತ್ರ ಹೋಗ್ಬೇಕಾ ಬೇರೆಯವ್ರ ಲೈವ್ಗೆ? ನೀವೇ ಯೋಚನೆ ಮಾಡಿ. ಅದು ಸ್ವಾರ್ಥಿಗಳಾಗಬೇಡ್ರಿ. ಯಾರಾದರೂ ಹೋಗ್ತಾ ಇದ್ರೆ ಒಂದು ಸಾವಿರಕ್ಕೆ ಹತ್ರ ಇದ್ದರೆ ಹೋಗ್ತಾ ಇದ್ರೆ ಸರಿ ಆಯಿತು ಹೋಗು, ಚೆನ್ನಾಗಿರೋ, ಏನಾಯಿತು, ನಮ್ಮವರೇ ತಾನೇ ರೀ ಹೋಗೋದು. ನಾವು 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 ಅಂದ್ಕೊಂಡಿದ್ದರೆ ಯಾರ್ರೀ ಹೋಗ್ತೀರಾ ನೀವು ಹೇಳಿ? ಎಷ್ಟು ದಿವಸದಿಂದ ಮಾಡ್ತಾಯಿದ್ದೀರಾ ಲೈವ್ಗಳು, ಒಬ್ಬರಾದರೂ ಯೋಚನೆ ಮಾಡಿದ್ರ? ಒಂದು ನೀವು ಒಬ್ಬೊಬ್ರನ್ನ ಕಳಿಸ್ರಿ, ಎಷ್ಟೋ ಜನ ಹೋಗ್ಬಿಡ್ತಾರೆ ಗೊತ್ತಾ? ಇವಾಗ ಎಷ್ಟೋ ಜನ ಸಾವಿರದಲ್ಲಿ ಸಿಕ್ಕಾಕೊಂಡಿದ್ದಾರೆ, ಸಾವಿರದ ಐನೂರು, ಎರಡು ಸಾವಿರ, ಒಬ್ಬೊಬ್ರದ್ದು ನೋಡಿ ನಾಲ್ಕು ಸಾವಿರ ಸಬ್ಸ್ಕ್ರೈಬ್ ಆದರೂ ಇನ್ನೂ ಏನಕ್ಕೂ ಯೂಸ್ ಇಲ್ಲ, ಆ ಥರ ಇದೆ. ನಾನು ಅವತ್ತಿಂದ ನಿಮ್ಗೇನು ಹೇಳ್ತಾ ಇದ್ದೀನಿ ಅರ್ಥ ಮಾಡ್ಕೊಳ್ಳಿ. ಯಾರದೇ ಒಂದು ಲೈವ್ಗೆ ಹೋದರೂ ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗಿ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ನನ್ನ ಲೈವಿಗೆ ಬನ್ನಿ ನಿನ್ನ ಲೈವ್ಗೆ ಬನ್ನಿ ಅಂತ ಮಾತಾಡ್ಕೊತಾರೆ. ಪಾಪ ಒಬ್ಬೊಬ್ರು ಕೆಲವ್ರಿಗೆ ಮಾತ್ರ ಇದು ಹೇಳ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ. ಎಲ್ಲ ಈ ಥರ ಮಾಡಲ್ಲ, ಕೆಲವ್ರು ಮಾತ್ರ ಮಾಡ್ತಾರೆ. ನನ್ನ ಲೈವಿಗೆ ಬಾಕ ನಿನ್ನ ಲೈವಿಗೆ ಬಾಕ ಅಂತಾರೆ. ಒಬ್ಬರು ಹೋಗ್ತಾರೆ ಬೇರೆಯವ್ರ ಲೈವ್ಗೆ, ಇನ್ನೊಬ್ರು ಏನು ಮಾಡ್ತಾರೆ, ಅವ್ರ ಲೈವ್ಗೆ ಹೋಗಲ್ಲ. ಇವ್ರ ಕೆಲಸ ಮುಗ್ದಿದ ತಕ್ಷಣ ಬಿಟ್ಬಿಡ್ತಾರೆ. ಆ ಥರನೂ ತುಂಬ ಜನ ನಾನು ನೋಡಿದ್ದೀನಿ, ಕೆಲವ್ರನ್ನ ಮಾತ್ರ ಹೇಳ್ತಾ ಇದ್ದೀನಿ. ಸೊ ಆ ಥರ ಮಾಡೋಕ್ಕೆ ಹೋಗಬೇಡಿ, ಸ್ವಾರ್ಥಿಗಳಾಗಬೇಡ್ರಿ. ಬರಲಿ ಬಿರಲಿ, ಯಾರಾದರೂ ಮುಂದೆ ಹೋಗ್ತಾ ಇದ್ದರೆ ಅವ್ರನ್ನ ಸಪೋರ್ಟ್ ಮಾಡಿ.
ನೋಡ್ರಿ, ನಾವು ಒಂದು ಒಳ್ಳೇದು ಮಾಡಿದ್ರೆ ಅಂದ್ಕೊಳ್ಳಿ ಕೆಲಸ, ನಮ್ಗೆ ದೇವ್ರು ತುಂಬ ಒಳ್ಳೇದು ಮಾಡ್ತಾರೆ. ನನ್ನ ಪಾಲಿಸಿ ಅದು. ಹೋಗ್ಲಿ ಬಿಡಿ, ನನಗೆ ಇಷ್ಟ ಆಗಲ್ವಾ ಅವರು, ನನ್ನ ಇಷ್ಟಪಡಲ್ವಾ, ಪರವಾಗಿಲ್ಲ, ಅವರು ಹೋಗಲಿ, ಏನೇ ಆಯಿತು, ಏನಾಯ್ತು ರೀ, ಏನ್ರಿ ತೊಗೊಂಡೋಗ್ತೀವಿ ನಾವು, ನೀವು ಹೇಳಿ. ನಾವು ಮುಂದೆ ಹೋಗಿದ ತಕ್ಷಣ ಏನು ದುಡ್ಡು ಬಂದ್ಬಿಡುತ್ತೇನ್ರಿ? ನಮಗೆ ಮಾನಿಟೈಸ್ ಆಗಿದ ತಕ್ಷಣ ದುಡ್ಡು ಬಂದ್ಬಿಡುತ್ತೇನ್ರಿ? ನೀವೆಲ್ಲ ಹೋಗ್ತಿರಲ್ಲ ಒಂದು ದಿವಸ ಮಾನಿಟೈಸ್ ಆಗಿದ ತಕ್ಷಣ, ಅವಾಗ ನೋಡಿ, ನಾವು ಮಾನಿಟೈಸ್ಗೆ ಹೋಗಿದ ತಕ್ಷಣ ಒಂದು ಸ್ಟೆಪ್ ಕಂಪ್ಲೀಟ್ ಮಾಡ್ತೀವಿ. ಇನ್ನೊಂದು ಸ್ಟೆಪ್ ನಮ್ದೇನಿರುತ್ತೆ ಗೊತ್ತಾ? ಡಾಲರ್ಸ್. ಡಾಲರ್ಸ್ ಮಾಡಿ ಆ ದುಡ್ಡು ಬರೋವರೆಗೂ ಜೀವ ಹೋಗ್ಬಿಟ್ಟಿರುತ್ತೆ ರೀ, ನಿಮಗೆ ಗೊತ್ತಿಲ್ಲ, ತುಂಬ ಕಷ್ಟ ಇದೆ. ಸೊ ಅರ್ಥ ಮಾಡ್ಕೊಳ್ಳಿ. ಇನ್ನೊಂದೇನು ಗೊತ್ತಾ, ಎಲ್ಲರೂ ಮಾನಿಟೈಸ್ ಮಾನಿಟೈಸ್ ಅಂತ ಸುತ್ತಾ ಇದ್ದಾರಲ್ಲ, ಅದ್ರಾಗ ಅರ್ಥ ಏನು ಗೊತ್ತಾ? ನೀವು ಮಾನಿಟೈಸ್ ಆಗಿದ ತಕ್ಷಣ, ಇವಾಗ ನಮ್ಮ ವೀಡಿಯೋಸ್ ಎಲ್ಲ ಬರೀ ಐವತ್ತು ಜನ ನೂರು ಜನ ಹತ್ರ ಹೋಗ್ತಾ ಇರುತ್ತೆ. ಮಾನಿಟೈಸ್ ಆಗಿದ ತಕ್ಷಣ ಯೂಟ್ಯೂಬರು ನಮ್ಮ ಬರೀ ನಮ್ಮ ಸರ್ಕಲಲ್ಲಿ ಯೂಟ್ಯೂಬ್ ಚಾನಲ್ ಅವರು ಇದ್ದಾರಲ್ಲ, ಅವ್ರಿಗೆ ಮಾತ್ರ ಕಳ್ಸಲ್ಲ, ನಮ್ಮಿಂದ ಆಚೆ ಜನ ಇದ್ದಾರಲ್ಲ, ಸೊ ಅವ್ರಿಗೆ ಒಂದು ಐನೂರು ಸಾವಿರ ಜನ ಹತ್ರ ಎಲ್ಲ ನಮ್ಮ ವೀಡಿಯೋ ಹೋಗುತ್ತೆ. ನಮಗೆ ಯೂಟ್ಯೂಬ್ ಚಾನಲ್ ಅವರು ಇರೋ ಜನ ಬೇಡ ರೀ, ಆಚೆ ಇರೋರು ಜನ ಬೇಕು. ವಿತೌಟ್ ಚಾನಲ್ ಓಪನ್ ಮಾಡಿರ್ತಾರಲ್ಲ ಜನ, ಆ ಜನ ನೋಡೋರು ಬೇಕು. ಆ ಜನ ನೋಡೋರು ಇದ್ದರೆ ನಾವು ಇನ್ನೂ ಇಂಪ್ರೂವ್ ಆಗೋದು. ತಿಳ್ಕೊಳ್ಳಿ ಫಸ್ಟು ಎಲ್ಲರೂ. ಇವಾಗ ನೀವು ಬೇರೆ ಚಾನಲಲ್ಲಿ ಹೋಗಿ ನೋಡಿ, ಹಳೆ ಚಾನಲ್ ಇಟ್ಟಿರ್ತಾರಲ್ಲ, ಅವ್ರದ್ದೆಲ್ಲ ಒಂದು ಲಕ್ಷ ಎರಡು ಲಕ್ಷ ಸಬ್ಸ್ಕ್ರೈಬ್ ಆಗುತ್ತಲ್ಲ. ಯೂಟ್ಯೂಬ್ ಚಾನಲ್ ಅವರು ಇರೋಲ್ಲ ಜಾಸ್ತಿ, ಬೇರೆ ಹೊಸ ಜನರು ಇರ್ತಾರೆ ಆಚೆ, ಅವರೆಲ್ಲ ನಮಗೆ ಕನೆಕ್ಟ್ ಆಗಬೇಕು. ಆವಾಗಲೇ ನಮ್ಮ ಚಾನಲ್ ಇನ್ನೂ ಗ್ರೋ ಆಗೋದು. ಅರ್ಥ ಆಯ್ತಾ? ಮಾನಿಟೈಸ್ ಆಗಿದ ತಕ್ಷಣ ನಮ್ಮ ಚ ನಮ್ಮ ವೀಡಿಯೋನ ಇನ್ನೂ ಜಾಸ್ತಿ ಜನಗೆ ತಲುಪಿಸ್ತಾರೆ ಯೂಟ್ಯೂಬು. ಅರ್ಥ ಆಯ್ತಾ? ನಾವಿನ್ನೂ ಕೆಲಸ ಮಾಡೋದ್ರಿಂದ ಡಾಲರ್ ಹೋಗುತ್ತೆ. ನೂರ ಹತ್ತು ಡಾಲರ್ ಆದಮೇಲೆ ನೂರು ನೂರು ಡಾಲರ್ ಮಾತ್ರ ತೆಗೆದ್ಬಿಟ್ಟು ಕೊಡ್ತಾರೆ ನಮ್ಗೆ ಪೇಮೆಂಟು. ಇನ್ನು ಹತ್ತು ಡಾಲರ್ ಉಳ್ಕೊಂಡಿರುತ್ತೆ ನಿಮಗೆ, ಝೀರೋ ಮಾಡೋಕ್ಕಾಗಲ್ಲ. ಸೊ ಈ ಥರ ಪ್ರೋಸೆಸ್ ಇದೆ, ಏನೇನೋ ಪ್ರಾಸೆಸ್ ಇದೆ, ದಯವಿಟ್ಟು ತಿಳ್ಕೊಳ್ಳಿ. ಯಾರೋ ಬಂದ ಲೈವಲ್ಲಿ ವಾಚ್ ಅವರ್ಸ್ ಹೇಳ್ಬೇಡ, ಈ ಥರ ಪ್ರೈವೇಟ್ ಮಾಡು, ಈ ಥರ ಏನು ಇಲ್ಲ ರೀ. ಸೀರಿಯಸ್ಸಾಗಿ ಹೇಳ್ತೀನಿ, ಈ ಥರ ಮಾತುಗಳೆಲ್ಲ ಕೇಳ್ಕೊಂಡೆ ನೀವು ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಕಳ್ಕೊತಾ ಇದ್ದೀರ. ಸೀರಿಯಸ್ಸಾಗಿ ಹೇಳ್ತೀನಿ, ತುಂಬ ಜನ ಕಳ್ಕೊತಾ ಇದ್ದೀರಾ. ನಾನಿಬ್ಬರು ಲೈವ್ಗೆ ಹೋಗ್ತೀನಿ ಬಿಂದು ಅಂತ, ಅವರು ತುಂಬ ಒಳ್ಳೆಯವ್ರಿ. ಅವ್ರ ಹತ್ರ ಏನೇ ಜಗಳ ಆಡಿದ್ರು ನಾವು ನಾವೆಲ್ಲ ಅದು ಮಾಮೂಲಿ ಮರ್ತೋಗ್ಬಿಡ್ತೀವಿ. ಸೊ ಅವರು ಯಾರು ಹೇಳಿದ್ರು ನಂಬಿಡ್ತಾರೆ ಅವರು. ಸೊ ಅವರು ಆ ಗುಣನೇ ಅವ್ರದ್ದಿದೆ, ಏನು ಮಾಡೋಣ, ಅವ್ರನ್ನ ಹೆಂಗೆ ಬದಲಾಯಿಸೋದು ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಕೆಲಸ ನೀವು ಮಾಡಿ, ನಿಮ್ಗೆ ಸಿಗುತ್ತೆ, ಸಿಗೋ ಟೈಮಲ್ಲಿ ಸಿಗುತ್ತೆ. ನೀವು ದೇವ್ರನ್ನ ನಂಬ್ತೀರ ತಾನೆ, ಒಂದಲ್ಲ ಒಂದು ದಿವಸ ಏನಾದರೂ ಪ್ರಾಬ್ಲಮ್ ಇದ್ದರೆ ಸಾಲ್ವ್ ಮಾಡ್ತಾ ಇರ್ತಾನೆ. ಅದೇ ಥರ ನಿಮ್ಮ ಪ್ರಾಬ್ಲಮ್ ಎಲ್ಲರದ್ದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಎಲ್ಲರೂ ಹೋಗೋಣ, ಏನು ತೊಂದರೆ ಇಲ್ಲ. ಬಟ್ ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ಯಾರೇ ಲೈವಲ್ಲೇ ಇದ್ದರೆ, ಸಾವಿರ ಮೇಲೆ ಇದ್ದರೆ ಅಂದ್ಕೊಳ್ಳಿ, ಹೋಗಿ ಸಪೋರ್ಟ್ ಮಾಡಿ, ಹೋಗಲಿ ಮುಂದಕ್ಕೆ. ಏನಾಗುತ್ತೆ ಹೋದರೆ ಏನಾಗುತ್ತೆ ನೀವು ಹೇಳ್ರಿ. ಯಾರಾದರೂ ಹೋಗ್ಲಿ ರೀ ಒಬ್ಬರು, ನನ್ನ ಪಾಲಿಸಿನೇ ಹಂಗೆ, ಯಾರಾದರೂ ಹೋಗಲಿ ಪರವಾಗಿಲ್ಲ. ನಾನಿವಾಗ <coughs> ಮಾಡ್ತೀನಿ, ಯಾರು ಸಿಕ್ಕಿದ್ರು ಹೋಗ್ಬಿಟ್ಟು ಸಪೋರ್ಟ್ ಮಾಡ್ತೀನಿ. ಇವಾಗ ನಾನು ಏನಕ್ಕೆ ಕಾಯ್ತಾ ಇದ್ದೀನಿ ಗೊತ್ತಾ, ಯಾರ ಹತ್ರ ಸಬ್ಸ್ಕ್ರೈಬ್ ಕೇಳ್ತಾ ಇಲ್ಲ. ನನ್ನ ವೀಡಿಯೋಸ್ ಎಲ್ಲ ನೋಡಿರ್ತೀರ, ಲೈಕು ಕೇಳಲ್ಲ, ಸಬ್ಸ್ಕ್ರೈಬ್ ಕೇಳಲ್ಲ, ಅದಕ್ಕೊಂದು ಕಾರಣ ಇದೆ. ನಂದು ಟೂ ಹಂಡ್ರೆಡ್ ದಾಟಲಿ, ನಾನು ಎಲ್ಲರ ಹತ್ರ ಹೋಗಿ ಕೇಳ್ತೀನಿ ಸಬ್ಸ್ಕ್ರೈಬು, ಅದೇನಕ್ಕಂತ ನಿಮ್ಗೆ ಹೇಳ್ತೀನಿ. ಸೊ ನಮ್ಮದಂಥ ಒಂದು ಪೇಜ್ ಕ್ರಿಯೇಟ್ ಆಗಬೇಕು ಯೂಟ್ಯೂಬಲ್ಲಿ. ಅಲ್ಲಿವರೆಗೂ ನೀವು ಏನು ಮಾಡ್ತೀರಾ ಗೊತ್ತಾ, ಸ್ಟಾರ್ಟಿಂಗು ಹೊಸ ಯೂಟ್ಯೂಬರ್ ಬಂದುಬಿಟ್ಟು ಎರಡೇ ವೀಡಿಯೋ ಹಾಕ್ತೀರಾ, ಓಡ್ತೀರಾ ಓಡ್ತೀರಾ ಸಬ್ಸ್ಕ್ರೈಬ್ಗೆ ಐನೂರು ಸಾವಿರ ಸಾವಿರದ ಐನೂರು ಮಾಡಿಬಿಡ್ತೀರಾ. ಆಮೇಲೆ ನಿಮ್ಮದು ವ್ಯೂಸ್ ಎಲ್ಲ ನೋಡಿ ಎಷ್ಟು ಡೌನ್ ಆಗಿಬಿಟ್ಟಿರುತ್ತೆ. ಒಂದೊಂದು ದಿವ್ಸಕ್ಕೆ ನಾಲ್ಕು ನಾಲ್ಕು ವ್ಯೂಸ್ ಸಿಗೋದೇ ತುಂಬ ಕಷ್ಟ ಆಗುತ್ತೆ ರೀ. ನೀವು ಯಾರೇ ಹೊಸಬ್ರು ಬಂದರೆ ಅಂದ್ಕೊಳ್ಳಿ, ವೀಡಿಯೋಸ್ ಹಾಕ್ಕೊಂಡೇ ಸಬ್ಸ್ಕ್ರೈಬ್ ಕೇಳಿ, ಇಲ್ಲ ಕೇಳೋಕ್ಕೆ ಹೋಗಬೇಡಿ, ಸಬ್ಸ್ಕ್ರೈಬೇ ವೇಸ್ಟ್ ರೀ, ಸತ್ಯವಾಗ್ಲೂ ಹೇಳ್ತೀನಿ. ಇವಾಗ ಸಾವಿರ ಜನ ಸಬ್ಸ್ಕ್ರೈಬ್ ಆದರೂ ಸಾವಿರ ಜನ ನೋಡ್ತಾರಂತ ಗ್ಯಾರಂಟಿ ಇದೀರೇನ್ರಿ ನಿಮಗೆ? ನೀವೇ ನೋಡಿ, ಕೆಲವರು ದೊಡ್ಡ ಯೂಟ್ಯೂಬರ್ ಇರ್ತಾರಲ್ಲ, ಹದಿನೈದು ಸಾವಿರ ಒಂದು ಲಕ್ಷ ಆಗಿರುತ್ತಲ್ಲ, ಅವ್ರಿಗೆಲ್ಲ ಒಂದು ಲಕ್ಷ ಜನ ನೋಡ್ತಾರಾ? ನೋಡಿ ಬೇಕಾದರೆ ಹೋಗ್ಬಿಟ್ಟು ಒಂದೊಂದು ಸಲ ಒಂದು ಒಂದು ಕೆ ಜನ ನೋಡಿರ್ತಾರೆ, ಎರಡು ಟೂ ಕೆ ಅಷ್ಟ ಅಷ್ಟೇ ಜನ ನೋಡಿರ್ತಾರೆ ನಾನು ನೋಡಿರೋ ಪ್ರಕಾರ. ಯಾಕಂದರೆ ಜನಕ್ಕೆ ಟೈಮ್ ಯಾವಾಗ ಸಿಗುತ್ತೆ ಆವಾಗ ಮಾತ್ರ ನೋಡ್ತಾರೆ ವೀಡಿಯೋಸು. ಅವ್ರು ಹಾಕಿದ ತಕ್ಷಣ ಕಾಯ್ಕೊಂಡು ಕೂತ್ಕೊಂಡಿರಲ್ಲ, ಅವ್ರದ್ದು ಪರ್ಸ್ನಲ್ ಕೆಲಸಗಳೇ ಇರುತ್ತೆ. ಸೊ ನಾನು ಏನಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರು ಹತ್ರ ಇದ್ದಾರೋ ಅವ್ರನ್ನ ಕಳಿಸಿ, ಹೋಗಲಿ ಬಿಡ್ರಿ, ಚೆನ್ನಾಗಿರಲಿ ಅಷ್ಟೇ. ಎಲ್ಲರಿಗೂ ಏನು ಹೇಳ್ತೀನಿ, ಯಾರದೇ ಲೈವ್ಗೆ ಹೋದರೂ ಸ್ವಲ್ಪ ಹೊತ್ತು ಇದ್ಬಿಟ್ಟು ಸಪೋರ್ಟ್ ಮಾಡಿ ಹೋಗಿ. ಇವಾಗ ಬರೀ ಸಬ್ಸ್ಕ್ರೈಬು ಬ್ಲೂ ಕೊಟ್ಟರೆ ಮಾತ್ರನೇ ಇರಬೇಕು. ನಾವು ಮನ್ಸ್ರಿ, ನಾವು ಮನ್ಸರು, ಅರ್ಥ ಮಾಡ್ಕೊಳ್ಳಿ. ಒಂದು ಒಳ್ಳೆ ಮನ್ಸು ಇಟ್ಕೊಂಡು ಕೊಡಿ, ಯಾರೇ ಬರಲಿ. ಇವಾಗ ನನಗೆ ಇಷ್ಟ ಆಗಲ್ಲ ಅಂದರೂ ನಾನು ಹೋಗಿ ಸಪೋರ್ಟ್ ಮಾಡ್ತೀನಿ. ಯಾಕೆ ಹೇಳಿ, ಹೋಗಲಿ ಬಿಡಿ, ಯಾರಾದರೂ ಬೆಳೀಲಿ. ನೀವು ಏನು ಗೊತ್ತಾ ಮಾಡ್ತಾಯಿದ್ದೀರಾ, ಏನು ಕಲ್ತ್ಕೊಬೇಕು ಅದು ಕಲ್ತ್ಕೊತಾ ಇಲ್ಲ, ಏನು ಕಲ್ತ್ಕೊಬಾರ್ದು ಅದೆಲ್ಲ ಸರಿಯಾಗಿ ಕಲ್ತ್ಕೊತಾ ಇದ್ದೀರಾ. ಸರಿ ಆಯಿತು, ನಾನು ಕೇಳ್ತೀನಿ ಎಲ್ಲರಿಗೂ ಒಂದು ಪ್ರಶ್ನೆ, ಉತ್ತರ ಹೇಳಿ. ಯಾರ್ಯಾರೋ ಏನೇನೋ ಹೇಳಿದ್ದಾರೆ ನಿಮಗೆ ಲೈವಲ್ಲಿ, ಅದೇನಾದರೂ ಯೂಸ್ ಆಗಿದೆಯಾ ಇದುವರೆಗೂ? ನಿಮ್ಮ ಮನ್ಸಿಗೆ ಪ್ರಮಾಣ ಮುಟ್ಕೊಂಡು ಹೇಳಿ, ಏನಾದರೂ ಯೂಸ್ ಆಗಿದೆಯಾ? ಒಂದಾದರೂ ಯೂಸ್ ಆಗಿದೆಯಾ? ಆಗಿರೋಕ್ಕೆ ಸಾಧ್ಯ ಇಲ್ಲ. ನನಗೆ ಗೊತ್ತು ರೀ, ಅದು ಆಗಿರಲ್ಲ, ಆಗೋಕ್ಕೂ ಇಲ್ಲ. ಬರೀ ಬಂದು ಯೂಟ್ಯೂಬ್ ಬಂದು ಬರೀ ಒಂದು ಪೇಜ್ ಅಷ್ಟೇ ರೀ, ಅದನ್ನು ಸುತ್ತಿ ಬಳಸಿ ಹೇಳ್ತಾರೆ ಜನ, ಸುತ್ತಿ ಬಳಸಿ ಜನ ಹೇಳ್ತಾರೆ ಅಷ್ಟೇ. ಬರೀ ಒಂದು ಪೇಜ್ ಅಷ್ಟೇ, ಆ ಪೇಜಲ್ಲಿ ಆ್ಯಡ್ ಕೊಡ್ತಾರೆ, ನಾವು ವೀಡಿಯೋಸ್ ಮಾಡಬೇಕು, ನಮ್ಮ ವೀಡಿಯೋಸ್ ಮೇಲೆ ಆ್ಯಡ್ ಹಾಕ್ತಾರೆ, ಅದ್ರಿಗೆ ದುಡ್ಡು ಬರುತ್ತೆ ಅಷ್ಟೇ. ಅದಾದಮೇಲೆ ನಮಗೆ ಪ್ರಮೋಷನ್ ಅಂತ ತುಂಬ ಜನ ಬರ್ತಾರೆ, ಸ್ಪಾನ್ಸರ್ಶಿಪ್ ಅಂತ, ಅದೆಲ್ಲ ಇದೆ, ಇನ್ನೂ ಹೇಳ್ಕೊಡ್ತೀನಿ. ಅವಾಗ ಬಂದಾಗೆಲ್ಲ ದುಡ್ಡು ಮಾಡ್ಬೋದು, ದುಡ್ಡಿದೆ ಯೂಟ್ಯೂಬಲ್ಲಂತೂ ತುಂಬ ದುಡ್ಡಿದೆ. ಬಟ್ ಫಸ್ಟ್ ಸ್ಟೆಪ್ಪು ಸ್ವಲ್ಪ ಕಷ್ಟ, ಸ್ವಲ್ಪ ಅಂದರೆ ತುಂಬಾ ಕಷ್ಟ ಇದೆ. ಸೊ ನಂಬಿಕೆನೇ ರೀ ಅಷ್ಟೇ. ನನ್ನ ನನ್ನ ಹತ್ರ ಇರೋದು ಬರೀ ನಂಬಿಕೆ ನನ್ನ ಮೇಲೆ. ಸುಮ್ಮನೆ ನಾನು ಯಾರ ಚಾನಲ್ ಮೇಲೆ ನಂಬಿಕೆ ಇಟ್ಟು ನಾನು ಕೆಲಸ ಮಾಡಲ್ಲ. ಯಾರ ಚಾನಲ್ ಏನೇ ಆಗಲಿ ನಾನು ತಲೆ ಕೆಡ್ಸ್ಕೊಳಲ್ಲ. ಮೊದಲು ನಾನು ಕೆಲಸ ಮಾಡೋದು ನನ್ನ ಚಾನಲ್ ಮೇಲೆ, ಯಾರ ಮಾತು ನಾನು ಕೇಳಲ್ಲ ಇದುವರೆಗೂ. ಸೀರಿಯಸ್ಸಾಗಿ ನನಗೇನು ಬೇಕು ಎಷ್ಟು ಬೇಕು ಅಷ್ಟೇ ನೋಡ್ತೀನಿ, ಅದು ಬಿಟ್ಟರೆ ಬೇರೆ ಯಾರ ಮಾತು ಕೇಳಲ್ಲ. ನನ್ನ ಚಾನಲ್ ಇವಾಗ ನಾನು ನಿಮ್ಗೆ ಕೇಳ್ತೀನಿ, ನಿಮ್ಗೇನು ಡೌಟ್ ಇದ್ದರೆ ಕೇಳಿ, ನನ್ನ ಚಾನಲಲ್ಲೇ ಕೇಳ್ತೀನಿ. ವಾಚ್ ಅವರ್ಸಾ ಕೇಳಿ, ಇನ್ನೇನು ಸಬ್ಸ್ಕ್ರೈಬ್ ಹೇಳಿದ್ರೆ ಏನಾದರೂ ಆಗುತ್ತಾ ಕೇಳಿ. ನಿಮ್ಗೇನು ಡೌಟ್ ಇದ್ದರೆ ನನ್ನ ಚಾನಲಲ್ಲೇ ಕ್ಲಿಯರ್ ಮಾಡಲಿ. ಹೋದರೆ ನೋಡ್ಕೊತೀನಿ, ನಾನು ನೋಡ್ಕೊತೀನಿ ರೀ. ಹೇಳಿ ನಿಮ್ಗೇನು ಕೇಳಬೇಕು ಕೇಳಿ. ಅದು ಹೇಳಲ್ಲ ಅಂತೀರ, ಬರೀ ಬೇರೆಯವ್ರ ಮಾತಲ್ಲೇ ನೀವು ಟೈಮ್ ವೇಸ್ಟ್ ಮಾಡ್ತಾಯಿದ್ದೀರಾ ಹೊರತು ನಿಮ್ಮ ಚಾನಲಲ್ಲಿ ಯಾರೂ ಕೆಲಸ ಮಾಡ್ತಾಯಿಲ್ಲ. ಓ ಹಿಂಗಾಗಿದ್ರೆ ಹಂಗಾಗುತ್ತೆ, ಹಂಗಾಗಿದ್ರೆ ಹಿಂಗಾಗುತ್ತೆ ಅಂತ ಯಾರಿಗೂ ನೋಡ್ರಿ. ಒಂದು ಹೇಳ್ತೀನಿ, ಯಾರಾದರೂ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ರೆ ಆಯಿತು ಚೆನ್ನಾಗಿ ಕೆಲಸ ಮಾಡು ಅಂತ ಹೇಳಿ. ಸುಮ್ಮನೆ ಅದು ಬಿಟ್ಟು ಹಿಂಗೆ ಮಾಡಬೇಡ ಇದು ಮಾಡಬೇಡ ಅಂದರೆ ಅವ್ರ ಕಾನ್ಫಿಡೆನ್ಸ್ ಹಂಗೆ ಕುಗ್ಬಿಡುತ್ತೆ ರೀ. ನನ್ನ ಪಾಲಿಸಿ ಏನಂದ್ರೆ ಮಾಡಿ, ಏನಾದರೂ ಆಗಲಿ ನೋಡ್ಕೊಳೋಣ. ನನ್ನ ಪಾಲಿಸಿ ಹಂಗೆ. ಪ್ರಯತ್ನನೇ ಪಡದೆ ಸೋಲು ಒಪ್ಕೊಬೇಕಾ? ಯಾವ ರೀತಿ ನ್ಯಾಯ ಇದು?
ಇವಾಗ ನೋಡಿ, ಒಂದು ಮಾತಿಗೆ ಹೇಳ್ತೀನಿ. ಕೆಲವರು ಏನು ಗೊತ್ತಾ, ವೀಡಿಯೋಸ್ ಹಾಕ್ತಾರೆ, ಏನು ಮಾಡ್ತಾರೆ, ಒಂದು ನಾಲ್ಕು ಐದು ವ್ಯೂ ಬಂದಿದ್ದ ತಕ್ಷಣ ಹಂಗೆ ನಿಲ್ಲಿಸ್ಬಿಡ್ತಾರೆ. ಒಂದೊಂದು ತಿಂಗಳು ಗ್ಯಾಪ್ ಕೊಡ್ತಾರೆ. ಒಂದೊಂದು ತಿಂಗಳೆಲ್ಲ ಸ್ಟಾರ್ಟಿಂಗ್ ಏನು ನಾವೆಲ್ಲ ಯೂಟ್ಯೂಬ್ ಬಂದಾಗ ಮಾತಾಡೋದು ಕಲ್ತ್ಕೊಂಡ್ಬಿಟ್ವೇನೆ? ನೀವು ಹೇಳಿ, ಕಲ್ತ್ಕೊಂಡ್ಬಿಟ್ವಾ ನಾವೆಲ್ಲ? ಸ್ಟಾರ್ಟಿಂಗ್ ತಮ್ನಲ್ಲಿ ಹಾಕೋದು ಕಲ್ತ್ಕೊಂಡ್ಬಿಟ್ವಾ? ಹೋಗ್ತಾ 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 ಸ್ಟೆಪ್ ಬೈ ಸ್ಟೆಪ್ ಬೈ ಕಲ್ತ್ಕೊಳೋದು. ಈ ಯೂಟ್ಯೂಬ್ ಚಾನಲ್ ಏನಕ್ಕೆ ಮಾನಿಟೈಸ್ಗೆ ಇಷ್ಟು ದಿವಸ ನಮ್ಗೆ ಕೊಡೋದಂದರೆ, ನಾವು ತನ್ ತಮ್ನಲ್ಲಿ ಹಾಕೋದು, ವೀಡಿಯೋ ಮಾಡೋದು, ಒಂದು ಕಾನ್ಫಿಡೆನ್ಸ್ ಕಲ್ತ್ಕೊಳಕ್ಕೆ ಆ ಥರ ಕೊಡೋದು. ಮಾನಿಟೈಸ್ ಆಗಿದ ತಕ್ಷಣ ಇನ್ನೂ ನಮ್ಗೆ ಕಾನ್ಫಿಡೆನ್ಸ್ ಜಾಸ್ತಿ ಬಂದ್ಬಿಡುತ್ತೆ ನೋಡಿ. ನೋಡಿರಿ, ಇನ್ನೂ ಇನ್ನೊಂದು ಹೇಳ್ತೀನಿ ಕೇಳ್ರಿ. ಏನಂದರೆ, ಸಾವಿರ ಸಬ್ಸ್ಕ್ರೈಬ್ ಆಗೋವರೆಗೂ ತುಂಬ ಕಷ್ಟಪಟ್ಟಿರ್ತೀವಿ. ಸಾವಿರ ಸಬ್ಸ್ಕ್ರೈಬ್ ಆದಮೇಲೆ ಆಟೋಮೆಟಿಕ್ ಸಬ್ಸ್ಕ್ರೈಬ್ ಇನ್ಕ್ರೀಸ್ ಆಗುತ್ತೆ, ಎಲ್ಲರದ್ದು ಆಗಿರುತ್ತೆ. ನೀವು ಕೇಳಿಲ್ಲ ಅಂದರೆ ಇನ್ಕ್ರೀಸ್ ಆಗುತ್ತೆ. ಯಾರಿಗಾದ್ರೂ ಏನಕ್ಕಾದ್ರೂ ಗೊತ್ತಾ? ಅದು ಯೂಟ್ಯೂಬು ಅಪ್ಡೇಟ್ ಮಾಡೋದು, ಆಟೋಮೆಟಿಕ್ ಅವರೇ ಮಾಡ್ತಾರೆ ಸಬ್ಸ್ಕ್ರೈಬು, ಅರ್ಥ ಆಯ್ತಾ? ಕೆಲವ್ರಿಗೆ ಅವ್ರಿಗೆ ನಿಮ್ಮ ಚಾನಲ್ನ ಮಾಡು ಅಂತ ಹೇಳ್ಕೊಡ್ತಾರೆ, ಅವ್ರು ಖುಷಿಯಿಂದ ಓ ದಾಟಿದಾರಲ್ಲ ಸರಿ ಆಯಿತು ಅಂತ. ಆಮೇಲೆ ಯಾರು ಸಾವಿರ ಸಬ್ಸ್ಕ್ರೈಬ್ ಆಗಿರುತ್ತೋ ಅವರು ಸಬ್ಸ್ಕ್ರೈಬ್ ಅಂತ ಕೇಳೋದು ಕಮ್ಮಿ ಮಾಡಿಬಿಟ್ಟಿರ್ತಾರೆ. ಸ್ಟಾರ್ಟಿಂಗ್ ಹೊಸದಲ್ಲಿ ಮಾಡಿ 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 ಅನ್ನೋರು ಸ್ವಲ್ಪ ಸ್ಲೋ ಆಗಿಬಿಟ್ಟಿರ್ತಾರೆ. ಆಯಿತು ಸಬ್ಸ್ಕ್ರೈಬ್ ಮಾಡಿ ಅಂತ ಅಷ್ಟೇ ಹೇಳ್ತಾರೆ ಹೊರತು ಆ ಜೋಶ್ ಇರಲ್ಲ ಫಸ್ಟಲ್ಲಿರೋ ಜೋಶು. ಇದಕ್ಕೆಲ್ಲ ತಲೆ ಕೆಡ್ಸ್ಕೊಂಬೇಡಿ. ನಾನೇನು ಹೇಳ್ತೀನಿ ಗೊತ್ತಾ, ಯಾವ ಕಂಟೆಂಟ್ ಕ್ರಿಯೇಟ್ ಚಾನಲು ಏನು ಯೂಸ್ ಆಗಲ್ಲ. ಬರೀ ಮಾತಿಗೆ ಅವ್ರು ಸುಳ್ಳು ಹೇಳಿದ್ರೇ ಅವ್ರಿಗೆ ಊಟ ರೀ. ಸತ್ಯ ಹೇಳ್ಬಿಟ್ರೆ ಯಾರಾದರೂ ಹೋಗಿ ನೋಡ್ತೀರಾ ನೀವು? ಯಾರೂ ನೋಡಲ್ಲ, ಸೀರಿಯಸ್ ಆಗಿ ಹೇಳ್ತೀನಿ. ಸುಳ್ಳು ಹೇಳಿದ್ರೆ ಮಾತ್ರ ಇಡೀ ಪ್ರಪಂಚನೇ ಹೋಗಿ ನೋಡುತ್ತೆ, ಇಲ್ಲೇನೋ ಇದೆ ಅಣ್ಣ ಏನೋ ಹೇಳಿದಾನೆ ಅಂತ. ಅದೇನು ನಡೆಯಲ್ಲ ರೀ. ನಮ್ಮ ನಾವು ಮಾಡೋ ಕೆಲಸದಲ್ಲಿ ನಂಬಿಕೆ ಇಟ್ಟು ಶ್ರಮಪಟ್ಟು ಮಾಡಿದ್ರೇ ಬರೋದು. ಸೊ ಯೂಟ್ಯೂಬ್ ಒಂದು ಕಂಪನಿ ಥರ, ನಾವು ಎಲ್ಲ ಎಂಪ್ಲಾಯ್ ಥರ ಅಂತ ನಾನು ಅವತ್ತೇ ಹೇಳಿದ್ದೀನಿ. ಸೊ ನೀವು ನನ್ನ ನಂಬ್ತೀರೋ ಬಿಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಹೇಳೋದು ನನ್ನ ಧರ್ಮ, ಮಿಕ್ಕಿದ್ದು ನಿಮ್ಮ ನಿಮ್ಮಿಷ್ಟ ರೀ. ನಾನು ಅವಾಗವಾಗ ಹೇಳ್ತಾನೆ ಇರ್ತೀನಿ, ಯಾಕಂದರೆ ನಿಮ್ಮ ಚಾನಲ್ ನೀವು ಕೆಲಸ ಮಾಡಿ, ಒಂದು ವ್ಯೂ ಸಿಗಲಿ ಹತ್ತು ವ್ಯೂ ಸಿಗಲಿ, ಅದು ನೀವು ಕಷ್ಟಪಟ್ಟಿದ್ದೀರ ಅಂತ ಒಂದು ಖುಷಿ ಸಿಗುತ್ತೆ. ಏನೂ ಸಿಗದೆ ಕೂತ್ಕೊಳೋದ್ಕಿಂತ ಏನಾದರೂ ಒಂದು ಸಿಗಲಿ ಅಂತ ನನ್ನ ಆಸೆ ಅಷ್ಟೇ. ಮತ್ತು ಬೇರೆ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕೇಳಿ. ಮತ್ತು ಹೇಳ್ದಂಗೆ ಲೈವಲ್ಲಿ ಹೋದರೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಇರೋಕ್ಕೆ ಹೋಗಬೇಡಿ. ಚಿಕ್ಕವ್ರು ಇರಲಿ ದೊಡ್ಡವ್ರು ಇರಲಿ ಯಾರೇ ಇರಲಿ, ಯಾರೇ ಲೈವ್ ಮಾಡಿದ್ರು ಹೋಗಿ ಸಪೋರ್ಟ್ ಮಾಡಿ, ಇಷ್ಟೇ ಕೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬೆನಿಫಿಟ್ ಇದ್ದರೆ ಮಾತ್ರ ಹೋಗಬೇಡಿ, ಅದು ತುಂಬ ಕೆಟ್ಟದಾಗಿ ಕಾಣಿಸುತ್ತೆ ನಮಗೆ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್ ಬಾಯ್.